ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनात् मृत्यो।
ಈ ಮಹಾಮೃತ್ಯುಂಜಯ ಮಂತ್ರವನ್ನು ರಚಿಸಿದರು. ಶಿವನನ್ನು ಒಲಿಸಿಕೊಂಡು ಶಿವನ ಸಹಾಯದಿಂದ ಯಮನನ್ನು ಮರಳಿ ಕಳಿಸುವುದರಲ್ಲಿ ಪ್ರಸಿದ್ಧನಾಗಿದ್ದಾನೆ ಈ ಮಾರ್ಕಂಡೇಯ. markandeya ಶಿವನ ಪರಮ ಭಕ್ತ ಮತ್ತು ಮೇಧಾವಿ ವಿದ್ವಾಂಸ. ಅವನ ಭಕ್ತಿಯಿಂದ ಪ್ರಭಾವಿತನಾದ ಶಿವನು ಅವನಿಗೆ ಅಮರತ್ವದ ವರವನ್ನು ನೀಡಿದನು. ಅವನು ಬಯಸುವವರೆಗೂ ಅವನ ಸಾಯುವುದಿಲ್ಲ. ಮಹಾಮೃತ್ಯುಂಜಯ ಮಂತ್ರದಿಂದ ಯಾವುದೇ ವ್ಯಕ್ತಿಯನ್ನು ಸಾವಿನಿಂದ ಮುಕ್ತಿಗೊಳಿಸುವ ಶಕ್ತಿಯನ್ನು ಹೊಂದಿದೆ. ಶಿವಪುರಾಣದಲ್ಲಿ ಚಂದ್ರನನ್ನು ಪುನರುತ್ಥಾನಗೊಳಿಸಲು ಈ ಮಂತ್ರವನ್ನು ಉಪಯೋಗಿಸಲಾಗಿದೆ. markandeya ಚಿರಂಜೀವಿಯಾಗಲು ಒಂದು ದಂತಕಥೆಯಿದೆ. ಮೃಕಂಡ ಋಷಿಯು ಹಲವಾರು ವರ್ಷಗಳ ಕಾಲ ಶಿವನನ್ನು ಕುರಿತು ತಪಸ್ಸು ಮಾಡಿದನು ಮತ್ತು ಅವನಿಂದ ಮಗನನ್ನು ಪಡೆಯುವ ವರವನ್ನು ಕೋರಿದನು. shiva ಅವನಿಗೆ ಅಲ್ಪಾವಧಿಯ ಜೀವನ ಹೊಂದಿರುವ ಸದ್ಗುಣಶೀಲ ಮತ್ತು ಧರ್ಮನಿಷ್ಠ ಮಗುವನ್ನು ಅಥವಾ ದೀರ್ಘಾಯುಷ್ಯವನ್ನು ಹೊಂದಿರುವ ಮಂದಬುದ್ಧಿಯುಳ್ಳ ಮತ್ತು ದುರುದ್ದೇಶಪೂರಿತ ಮಗುವಿನ ಆಯ್ಕೆಯನ್ನು ನೀಡಿದನು. ಮೃಕಂಡೋ ಗುಣಶೀಲ ಮಗುವನ್ನು ಆಯ್ಕೆ ಮಾಡಿಕೊಂಡನು. ಮೃಕಂಡ ಆಸೆಯಂತೆ ಅವನ ಪತ್ನಿ ಮನಸ್ವಿನಿ ಪುತ್ರನಿಗೆ ಜನ್ಮ ನೀಡಿದಳು ಮತ್ತು ಆ ಮಗುವಿನ ಆಯಸ್ಸು 16 ವರ್ಷಗಳ ಕಾಲ ಮಾತ್ರವಿತ್ತು. ಆ ಮಗುವಿಗೆ markandeya ಎಂದು ನಾಮಕರಣ ಮಾಡಿದರು. markandeya ವೇದ ಮತ್ತು ಉಪನಿಷತ್ಗಳ ಸಾರವನ್ನು ಬಲು ಬೇಗ ಕರಗತ ಮಾಡಿಕೊಂಡಿದ್ದನು. ಶಿವನ ಮಹಾನ್ ಭಕ್ತನಾಗಿ ಬೆಳೆದನು. ತನ್ನ 16ನೇ ವರ್ಷಕ್ಕೆ ಸ್ವಲ್ಪ ಮುಂಚೆಯೇ ತನ್ನ ದುಃಖಿತ ಪೋಷಕರಿಂದ ತನ್ನ ಭವಿಷ್ಯವನ್ನು ಅರಿತುಕೊಂಡನು. ಅವನು ತೀವ್ರವಾದ ತಪಸ್ಸಿನಲ್ಲಿ ತೊಡಗಲು ಆರಂಭಿಸಿದನು. ಅವನ ಮರಣದ ದಿನದಂದು ಶಿವನ ಆರಾಧನೆಯನ್ನು ದೇವರ ಪ್ರತಿರೂಪವಾದ ಲಿಂಗದಲ್ಲಿ ಮುಂದುವರಿಸಿದನು. markandeya ಪ್ರಾಣ ತೆಗೆಯಲು ಯಮದೂತರು ವಿಫಲವಾಗಿದ್ದರಿಂದ ಪ್ರತ್ಯಕ್ಷ ಯಮನೇ ಬಂದು ಪ್ರಾಣ ತೆಗೆಯಲು ಪ್ರಯತ್ನಿಸಿದರು. ಆ ಯುವ ಪುರುಷ markandeya ಲಿಂಗವನ್ನು ಅಪ್ಪಿಕೊಂಡು ಸಹಾಯಕ್ಕೆ ಅಳುತ್ತಾನೆ. ಆ ಸಮಯದಲ್ಲಿ yama ತಮ್ಮ ಕಾರ್ಯವನ್ನು ಮುಂದುವರಿಸುತ್ತಾರೆ. ಅಷ್ಟರಲ್ಲಿ shiva ಪ್ರತ್ಯಕ್ಷನಾಗುತ್ತಾನೆ. ಆಗ yama ಸ್ತಂಭೀಭೂತನಾಗಿ ನಿಂತು ಬಿಡುತ್ತಾನೆ. ಯಾಕಂದರೆ ಸಾವಿನ ಪರಮ ನಿಯಾಮಕನೇ ಅಲ್ಲಿ ಪ್ರತ್ಯಕ್ಷನಾಗಿದ್ದನು. markandeya ಇಚ್ಛೆಯನ್ನು ತಿಳಿದು shiva ಅವನಿಗೆ ಅಮರತ್ವವನ್ನು ನೀಡುತ್ತಾನೆ ಮತ್ತು ಅವನು ರಚಿಸಿದ ಮಂತ್ರದಿಂದ ಮನುಷ್ಯ ತಮ್ಮ ಅಕಾಲಿಕ ಮರಣವನ್ನು ಮುಂದೂಡಬಹುದು ಎಂದು ಆಶೀರ್ವದಿಸಿದನು. markandeya ಈಗಲೂ ಜೀವಿಸುತ್ತಿದ್ದು ಪುಣ್ಯ ತೀರ್ಥಕ್ಷೇತ್ರಗಳನ್ನು ಮಾರುವೇಷದಲ್ಲಿ ಸಂದರ್ಶಿಸುತ್ತಾರೆ ಎಂದು ನಂಬಲಾಗುತ್ತದೆ.
ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.